Welcome back to my YouTube channel. Good morning. ಇವತ್ತು ಬುಧವಾರ ಮಾರ್ನಿಂಗ್ ಆ್ಯಂಡ್ ಇವತ್ತು ನಂದು ವೀಕ್ ಆಫ್ ಡೇ. ಆ್ಯಂಡ್ ಇವತ್ತು ಈ ದಿನ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಇಲ್ಲಿ ಕಷಾಯ ಕುದೀತಾ ಉಂಟು. ಸೊ ಇದು ಸಾಕಂತ ಅನ್ನಿಸ್ತದೆ. ಮಾರ್ನಿಂಗ್ ತಿಂಡಿ ಏನೂ ಇಲ್ಲ, ವೈಟ್ ರೈಸ್ ಮತ್ತು ಮಶ್ರೂಮ್ ಸಾಂಬಾರ್ ಅಷ್ಟೇ.
ಗಾಯ್ಸ್, ಡೇ ಫುಲ್ ಬೋರ್ ಅನ್ನಿಸ್ತಿದೆ. ಏನು ಕೆಲಸ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಎಲ್ಲಿಗಾದರೂ ಹೋಗೋಣ ಅಂದರೆ ಯಾವ ಪ್ಲೇಸಿಗೆ ಹೋಗಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಆ್ಯಂಡ್ ರೂಮಲ್ಲಿ ಮೂರು ಜನ ಇದ್ದೀವಿ.
ಇವಾಗ ಟೈಮ್ ಲೆವೆನ್ ತರ್ಟಿ.
ಗಾಯ್ಸ್, ರೂಮಲ್ಲಿ ಕೂತು ಕೂತು ಬೋರ್ ಹೊಡಿತಾ ಇತ್ತು, ಏನು ಮಾಡಬೇಕು ಅಂತ ಕೂಡ ಗೊತ್ತಾಗ್ತಿರ್ಲಿಲ್ಲ. ಸೊ ಇವಾಗ ಮಧ್ಯಾಹ್ನ ಊಟಕ್ಕೆ ಎಲ್ಲಿಗಾದರೂ ಹೋಗೋಣ. ಮಧ್ಯಾಹ್ನ ಅಲ್ಲ, ಟೈಮ್ ಈಗ ಎರಡೂವರೆ ಆಗಿದೆ. ಊಟಕ್ಕೆ ಎಲ್ಲಿಗಾದರೂ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ನೋಡೋಣ ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ. ಮಾಡು ಸ್ವಲ್ಪ. ಹಾಯ್. ನಾನು ಮರೆಯುತ್ತೆ. ಈಗ ನಾವು ರೂಮಿಂದ ಹೊರಟ್ವಿ, ಕೆ ನೈನ್ಗೆ ಹೋಗುವ ಅಂತ. ಈಗ ನಾವು ಹೋಗ್ತಾ ಇದ್ದೇವೆ. ಈಗ ನಾವು ಕೆ ಪಿ ಟಿ ಹತ್ರ ಇದ್ದೇವೆ.
ಕೆ ನೈನಲ್ಲಿ ಕೆಳಗಡೆ ಬೇರೆ ಬೇರೆ ಬ್ರ್ಯಾಂಡ್ಸ್ ಇದು ಡಾಗ್ಸ್ ಇದೆ ಆ್ಯಂಡ್ ಮೇಲ್ಗಡೆ ರೆಸ್ಟೋರೆಂಟ್. ಆ್ಯಂಡ್ ಇದು ಕಪಲ್ಸ್ಗೆಲ್ಲ ಬೆಸ್ಟ್ ಪ್ಲೇಸ್ ಅಂತ.
ಗಾಯ್ಸ್, ಅಲ್ಲಿ ಓಪನ್ ಇಲ್ಲ ಗಾಯ್ಸ್, ಇವತ್ತು ರೆಸ್ಟೋರೆಂಟ್ ಬಂದಂತೆ. ಬೇಜಾರಾಗ್ತುಂಟು. ಇವಳಿಗೆ ನೋಡುವ ಭಾಗ್ಯ ಇಲ್ಲ, ನನಗೆ ವಿಡಿಯೋ ಮಾಡುವ ಭಾಗ್ಯ ಇಲ್ಲ, ಇವಳಿಗೆ ಸ್ಟೋರಿ ಹಾಕುವ ಭಾಗ್ಯ ಇಲ್ಲ. ಪಿಟಿಯಲ್ಲಿ ಈಗ ನಡ್ಕೊಂಡು ಹೋಗ್ತಾ ಇದ್ದೇವೆ. ಇನ್ನೆಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ, ಏನು ಮಾಡುದಂತ ಗೊತ್ತಿಲ್ಲ. ಹೊಟ್ಟೆ ಬೇರೆ ಹಸಿತುಂಟು. ಯಾವುದು
ಯಾವ ಜ್ಯೂಸ್?
ಎಷ್ಟಂತೆ? ಎಂತ? One eighty.
So ಈಗ ನಾವು ನಾಲ್ಕು ಜನ ಕೆ ಎಸ್ ಆರ್ ಟಿ ಸಿಯಿಂದ ಪಣಂಬೂರ್ಗೆ ಹೋಗ್ತಾ ಇದ್ದೇವೆ ರಿಕ್ಷಾದಲ್ಲಿ. ಎಸ್, ಇವಾಗ ಪಣಂಬೂರ್ ಬೀಚ್ ಹತ್ರ ಬಂದ್ವಿ. ಹ್ಮ್ ಒಂಟೆ ನೋಡಿ, ಒಂಟೆ, ಅಲ್ಲಿ ಕುದುರೆ.
ಹುಡುಗ ಗೈಸ್, ಈಗ ಇಲ್ಲಿ ಒಂದು ಫ್ರೂಟ್ಸ್ ಶಾಪಿಗೆ ಬಂದ್ವಿ. ಎಂತ ಇಲ್ಲ ಗಾಯ್ಸ್ ಇಲ್ಲಿ ತಿನ್ಲಿಕ್ಕೆ.
ಇವಾಗ ಸದ್ಯಕ್ಕೆ ಇದನ್ನೇ ತಿನ್ನೋದು.
ಏಯ್, ನಾವೀಗ ಒಂದು ಬೀಚ್ ಹತ್ರ ಹೋಟೆಲ್ ಅಲ್ಲಿ ಕೂತ್ಕೊಂಡಿದ್ದೇವೆ ಗಾಯ್ಸ್. ಇದು ಫುಲ್ ನೂಡಲ್ ಅಂತೆ ಗಾಯ್ಸ್, ಇಷ್ಟೇ ಇರುದು. ಇದಕ್ಕೆ ಒನ್ ಟೆನ್. ನಾವು ಹಾಫ್ ರೈಸ್ ಮಾಡಿದ್ದೇವೆ, ಅದೆಷ್ಟಿರ್ತದೆ ಗೊತ್ತಿಲ್ಲ. ಕೊಡರೊಂದುಲ್ಲಿ ಎಂಕಲ್ಲ ನೀನು.
ನಂದು ಹಾಫ್ ಚಿಕನ್ ಫ್ರೈಡ್ ರೈಸ್, ಇವಳ್ದು ವೆಜ್ ರೈಸ್.
ಗಾಯ್ಸ್, ಇಲ್ಲಿ ವಿಡಿಯೋ ಶೂಟ್ ಆಗ್ತಾ ಉಂಟು. ಮ್ಯಾಚ್ ಆಗಿತ್ತ ನಿಂಗೆ ವಿಡಿಯೋಗೆ?
ಇಲ್ಲಿ ಲಾಗ್ ಮಾಡ್ಲಿಕ್ಕೆ ಬಂದು ಇಲ್ಲಿ ಜಗಳ ಮಾಡ್ತಿದ್ದಾರೆ ಗಾಯ್ಸ್ ನೋಡಿ.
ಇವಳು ಗಾಯ್ಸ್ ಜಗಳ ಗಂಟಿ.
ಇವರು ಇದ್ರಲ್ಲಿ ಅಮಾಯಕವಾಗಿರುವುದು ಇವರು.
ಅದೊಂದು ಸೈಕೋ ಪೀಸ್. ಯಾರಿಗಾದ್ರೂ ಬೇಕಾ ಕೇಳಿ, ಧರ್ಮಕ್ಕೆ ಕೊಡ್ತೇವೆ. ನಿಂಗೆ ಮರ್ಯಾದೆ ಉಂಟಾ?
ಅಂಚನವರು ತುಲ ಬೊಕ ಪೋಡಿತನ ಸ್ಕ್ರೀನ್ ಶಾಟ್ ಪಡೆಗೆ
ಗಾಯ್ಸ್, ವ್ಯೂ ಮಾತ್ರ ಸಖತ್ತಾಗಿ ಉಂಟು ಗಾಯ್ಸ್, ನೋಡಿ.
ನೋಡಿ ಗಾಯ್ಸ್.
ಸ್ವಲ್ಪ ಬಾ.
ಫ್ರೆಂಡ್ಸ್ನವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ಖುಷಿ ಆಯ್ತು. ಗಾಯ್ಸ್, ಇಲ್ಲಿಂದ ಹೊರಡುದು, ಇವರಿಗೆ ಕ್ಲಿನಿಕ್ಕಿಗೆ ಹೋಗ್ಲಿಕ್ಕೆ ಉಂಟು, ನಾವೀಗ ರೂಮಿಗೆ ಹೋಗುದು. ಮತ್ತೆ ಸಿಗುವ, ಬಾಯ್.
ಗೈಸ್, ಈಗ ಇಲ್ಲಿ ಫೈನಲಿ ಕುಲ್ಫಿ ತಿಂತಾ ಇದ್ದೇವೆ.
ಚಂದ
ಹೋಗ್ತಿದ್ದೇನೆ, ಬರ್ತಿಲ್ಲ, ಗಟ್ಟಿ ಗಟ್ಟಿ ಉಂಟು.
ನಾನು ಪ್ರಿಯ ಅಲ್ಲ ಪೂಜಾ, ಪ್ರಿಯ ಅಲ್ಲ ಪೂಜಾ.
ಹ್ಮ್.
ಅವಳು
ಎಸ್, ಇವಾಗ ನಾನು ರೂಮಲ್ಲಿದ್ದೀನಿ ಆ್ಯಂಡ್ ತುಂಬ ಖುಷಿ ಆಯಿತು. ಹಾಫ್ ಡೇ ಬೋರಿಂಗ್ ಆಗಿತ್ತು, ಹಾಫ್ ಡೇ ಫುಲ್ ಜಾಲಿ ಮಾಡಿದ್ವಿ. ಆ್ಯಂಡ್ ಬಿಸಿಲಿಗೆ ಕೂದಲು ತುಂಬ ಡ್ರೈ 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 ಆಗಿತ್ತು, ಸೊ ಹಾಗಾಗಿ ಎಣ್ಣೆ ಹಾಕ್ತಾಯಿದ್ದೀನಿ.
ಗಾಯ್ಸ್, ಈಗ ಟೈಮ್ ಒಂಬತ್ತುವರೆ ಆಗಿದೆ ನೈಟ್. ಪುಲಾವ್ ಮತ್ತೆ ಪಾಯಸ ಕುಡಿತಾ ಇದ್ದೀವಿ. ಪುಲಾವ್ ತಿಂತ ಪಾಯಸ ಕುಡಿತಾ. ಇಲ್ಲಿ ಹೋಳಿಗೆ ಸಹ ಉಂಟು.
ಇಲ್ಲಿ ಪಾಯಸ ಸಹ ಉಂಟು ನೋಡಿ ಗಾಯ್ಸ್.
ಗಾಯ್ಸ್, ಇಲ್ಲಿ ಇದು ಪುಲಾವ್, ಪಾಯಸ, ಮೈಸೂರ್ ಪಾಕ್ ಮತ್ತೆ ಹೋಳಿಗೆ.
ನಂದವ್ವ.
ಈ
ಯಾನು ಪ್ರಿನ್ಸೆಸ್.
ಎಂತ ಮಾಡಬೇಡಿ, ಒಂದೇ ಡೈರಿ ಎಂತ ಮಾಡಬೇಡಿ ಆಯ್ತಾ?
ಹಾಂ,
ಕಮೆಂಟ್ ಮಾಡಬೇಡಿ, ಮತ್ತೆಂತ ಕರ್ಮ, ಲೈಕ್ ಮಾಡಬೇಡಿ, ಏನು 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 ಮಾಡಬೇಡಿ,
ಲೈಕ್ ಮಾಡಬೇಡಿ, ಮತ್ತೆ ಸಬ್ಸ್ಕ್ರೈಬ್.
ಅಷ್ಟೇ. ಅದು ಮಾಡಬೇಡಿ,
ಯಾವುದು ಯಾವುದು
ಅದು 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 ಮಾಡಬೇಡಿ.
ಯಾವುದು ಹೇಳು.
ನಾ ಹೇಳಲ್ಲ,
ಮತ್ತೆ ಅವ್ರಿಗೆ ಹೆಂಗ್ ಗೊತ್ತಾಗ್ತದೆ ನೀನು ಹೇಳ್ದೆ?
ಅವ್ರಿಗೆ ಗೊತ್ತಾಗುತ್ತೆ, ಅದು ಅಂತ ಹೇಳುವ ಗೊತ್ತಾಗುತ್ತೆ ಅವ್ರಿಗೆ.
ಯಾವುದು ಅಂತ ಅನ್ಕೊಳ್ಬೇಕು ಅವ್ರು?
ಸಾವು ಕಟ್ಟು ಮಾಡು.
ಲೈಕ್ ಅಂತ ಹೇಳ್ ಅನ್ಕೋಬೇಕಾ, ಶೇರ್ ಅಂತ ಅನ್ಕೋಬೇಕಾ, ಸಬ್ಸ್ಕ್ರೈಬ್ ಅಂತ ಅನ್ಕೋಬೇಕಾ?
ರನ್ನಿಂಗ್ ಉಂಟ? ಸಾವು ಸಾವು ಹ್ಮ್ ಬೆಪ್ಪು.
ಯಾವುದು?
ಯಾವುದಿಲ್ಲ, ಯಾವುದು ಬೇಡ.
ಗಾಯ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much, bye bye. ಸ್ವಲ್ಪ ಹಾರ್ಟ್.